ಮತ್ ನೀವು ಹೋಗ್ತೀರಾ
ಬರೀ ಆರ್ಟಿಸ್ಟ್ ಮಾತ್ರ.
ಬರೀ ಆರ್ಟಿಸ್ಟಾ ಮೇಡಮ್?
ಅಂತ ಏನಾದ್ರು ಗ್ಯಾರಂಟಿ ಇದೆಯಾ?
ನಾ ಇಲ್ಲ, ಅದೇ ಹೇಳಿದ್ದು, ಇಲ್ಲ ನಾನಂತೂ ಖಂಡಿತ ಹೋಗ್ತಾ ಇಲ್ಲ.
ಗಿಚ್ಚಿ ಗಿಲಿ ಗಿಲಿ ಶೋದಿಂದ ಒಂದಿಷ್ಟು ಜನ ಹೋಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಹಾ, ಅದು ಒಂದಿದೆ, ಬಟ್ ಹೋಗ್ಬಹುದು ಅಥವಾ ಹೋಗ್ದೇನು ಇರ್ಬೋದು, ನಂಗೆ ಅದು ಐಡಿಯಾ ಇಲ್ಲ.
ನಿಮ್ಗೆ ಏನ್ ಗೆಸ್ ಇದೆ ಮ್ಯಾಮ್, ಇವ್ರು ಹೋಗ್ಬೋದು ಅಂತ?
ಅಲ್ಲ, ನಮ್ಮ ಹುಡುಗರು ಯಾರಾದ್ರೂ ಹೋಗ್ಲೇಬೇಕು ಅಂತ ನಾನು ಫಸ್ಟಿಂದನೂ ನಾವು ಅದೇ ಆಸೆ ಪಡ್ತಿರೋದು. ನಮ್ಮ ಗಿಚ್ಚಿಗಿಲಿ ಶೋ ಇಂದ ಯಾರಾದ್ರೂ ಒಬ್ರು, ಲೈಕ್ ನಾವು ಫಸ್ಟ್ ಇನಿಷಿಯೇಟಿವ್ ತಗೊಂಡಿದ್ದು ನಮ್ಮ ಪ್ರೊಡ್ಯೂಸರ್ ಯಾರಿದ್ದಾರೆ ಶಿವದತ್ ಸರ್ ಮತ್ತೆ ನಮ್ಮ ಪ್ರಶಾಂತ್ ಸರ್, ಅವ್ರಿಗೆ ನಾವು ಫಸ್ಟ್ ರಿಕ್ವೆಸ್ಟ್ ಮಾಡಿದ್ದು, ಸರ್ ಯಾರನ್ನಾದ್ರೂ ಕಳಿಸಿ, ನಮ್ಗೆ ಏನು ಹೊಟ್ಟೆವ್ರಿಲ್ಲ ಸರ್, ಅಯ್ಯೋ ಅವನ್ನ ಕಳ್ಸ್ಬಿಟ್ರಾ ಇವ್ರು, ಏನಿಲ್ಲ ಸರ್, ನಮ್ಮ ಟೀಮ್ನ ರೆಪ್ರೆಸೆಂಟ್ ಮಾಡೋಕ್ಕೆ. ಆ್ಯಕ್ಚುಲಿ ಮಜಾ ಭಾರತ ಅಂತ ಹೆಸರು ಜಾಸ್ತಿ ಆಗಿದ್ದು ಮಂಜಣ್ಣ ಹೋದ್ಮೇಲೆ. ಸೊ ಮಜಾ ಭಾರತ ಮಜಾ ಭಾರತ ಹೋದ ಎಲ್ಲರೂ ಒಂದ್ ಕಡೆ ನಮ್ಮನ್ನ ತಿರುಗಿ ನೋಡೋದಕ್ಕೆ, ನಮ್ಮ ಶೋನ ತಿರುಗಿ ನೋಡೋದಕ್ಕೆ ಅವ್ನು ರೆಪ್ರೆಸೆಂಟ್ ಆದ. ಸೊ ಅದೇ ಥರ ಪ್ರತಿ ವರ್ಷನೂ ಕಳಿಸ್ತಾ ಇದ್ದಾರೆ. ಈ ಸತಿ ಯಾರಂತ ಡೌಟ್ ಆಗ್ತದೆ ನನಗೆ, ತುಂಬಾ ಹೆಸರುಗಳು ಬರ್ತಾ ಇದೆ, ನೋಡೋಣ.
ಚಂದ್ರಪ್ರಭಾ, ರಘು ಅವರು.
ಹಾ, ರಾಘು ಮತ್ತೆ ಚಂದ್ರಣ್ಣ ಇಬ್ರು ಸಖತ್ತಾಗಿ ಆಡ್ತಾರೆ. ಆಬ್ವಿಯಸ್ಲಿ ಇಬ್ರು ಒಳ್ಳೆ ಕಂಟೆಂಟೆ, ಯಾರಾದ್ರೂ ಖುಷಿನೇ. ಅಂಡ್ ಕೊನೆವರೆಗೂ ಇದು ಬರ್ತಾರೆ ಅನ್ನೋದಂತೂ ನಮ್ಗೆ ಗ್ಯಾರಂಟಿ ಇದೆ.
Madam
Okay,
ಮತ್ತೆ
madam
Thank you.
And ನಿಮ್ಮೆಲ್ರಿಗೂ ಗುಡ್ ಲಕ್. ನಿಮ್ದು ಒಂದು ಕ್ರಿಕೆಟ್ ಲೀಗ್ ಬರ್ಲಿ, ನಾವು ಬರ್ತೀವಿ.
madam last ಕ್ವಶನ್, ದಾಂಪತ್ಯ ಜೀವನ ಹೇಗಿದೆ ಮೇಡಮ್?
ಹೇಳಿ. ಚೆನ್ನಾಗಿದೆ.
ಒಂದೇ ಮಾತಲ್ಲಿ ಮುಗಿಸ್ಬಿಟ್ರಿ.
ಹಾ, ಚೆನ್ನಾಗಿದೆ. ಇನ್ನೇನು ಹೇಳಿ ನಾನು, ಸಖತ್ತಾಗಿದೆ, ನೀವು ಬಂದು ನೋಡಿ ಅಂತೆಲ್ಲ ಹೇಳಕ್ಕಾಗುತ್ತಾ? ಅಷ್ಟೇ ಚೆನ್ನಾಗಿದೆ ಅನ್ಬೋದು ಅಷ್ಟೇ, ಇನ್ನೇನು ಹೇಳಕ್ಕಾಗುತ್ತೆ?
ಯಾವಾಗ ಪ್ರೊಡ್ಯೂಸ್ ಮಾಡ್ತೀರಾ?
ರೆಡಿ ಆಗಿ ನಿಂತ್ಬೇಕು, ನಿಮ್ಗೆ ಆಡಕ್ ಬರುತ್ತಾ?
ಹೌದು ಮೇಡಮ್, ಪ್ರಾಕ್ಟೀಸಲ್ಲಿ ಇದ್ದೀವಿ.
ಇಲ್ಲ, ಬರಲ್ಲ.
ಹುಡುಗರಿಗೆ ಆಡಕ್ ಬರುತ್ತೆ
ದಿನ ಬೆಳಿಗ್ಗೆ ಎದ್ದು
ನಾರ್ಮಲ್.
ಅಂತ ಇರಲ್ಲ.
ಪ್ರಾಕ್ಟೀಸಲ್ಲಿ ಇದ್ದೀವಿ ನಾವು.
ಅಲ್ಲ, ನೀವು ಗಲ್ಲಿ ಕ್ರಿಕೆಟ್ ಎಲ್ಲ ಆಡಿರ್ತೀರ ಆಬ್ವಿಯಸ್ಲಿ.
ನಾವು ಆಡಿ ಗಲ್ಲಿ ಕ್ರಿಕೆಟ್ ಎಲ್ಲ ಟೂರ್ನಮೆಂಟ್ಗಳು ನಾವು ಆಡ್ತೀವಿ.
ಟೂರ್ನಮೆಂಟ್ ಆಡ್ತಾ ಇದ್ದೀವಿ, ಆಡ್ತಾ ಇದ್ದೀವಿ.
ಆಡ್ತೀರಾ? ನೈಸ್. ಏನದು ಗಾಸಿಪ್?
ನೆಕ್ಸ್ಟ್ ಇನ್ವೈಟ್ ಮಾಡ್ತೀವಿ ಮೇಡಮ್ ನಿಮಗೆ.
ಜಗಪ್ಪ ಅವ್ರು ಹೆಂಗ್ ನೋಡ್ಕಂತಾರೆ ಅಂತ ಅನ್ಬಿಟ್ಟು ಕೇಳ್ತಿದ್ದಾರೆ, ಅದಕ್ಕೆ ಮೇಡಮ್.
ಜಗಪ್ಪ ಅವರ ಚೆನ್ನಾಗಿ ನೋಡ್ಕೋತಿದ್ದಾರೆ.
ಹೌದು. ಹ್ಮ್
ನಾನು ಚೆನ್ನಾಗಿ ಆಗೋದಕ್ಕೆ, ಇಷ್ಟು ಬೆಳ್ಳಗಾಗೋದಕ್ಕೆ, ಇಷ್ಟು ಖುಷಿಯಾಗಿರೋದಕ್ಕೆ, ಇಷ್ಟು ನೆಮ್ಮದಿಯಾಗಿ ಇಲ್ಲಿ ಜೀವನನ ಲೀಡ್ ಮಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ನಮ್ಮ ಜಗಪ್ಪ ಅವರೇ ಕಾರಣ.
ಹ್ಮ್
ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಷ್ಟೇ.
okay, thank you madam, all the best.
And all the best ಎಲ್ರಿಗೂ. Thank you.